ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರ ಜಾತ್ರೆಯ ಅಡ್ವರ್ಟೈಸ್ಮೆಂಟ್ ಕೊಟ್ಟವರು ಹುಗ್ಗಪ್ಪ ಚಿನ್ನಕಾರ್ ಪೂಜಾರಿ ಹಾಗೂ ಕೈಕುಸ್ತಿ ವೀರಾದಿ ವೀರ ಜಗದೀಶ್ ಚಿಂತನಹಳ್ಳಿ. ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ ಆಮಂತ್ರಣ. ಸುಕ್ಷೇತ್ರ ಚಿಂತನಹಳ್ಳಿ, ತಾಲೂಕಾ ಗುರ್ಮಿಟ್ಕಲ್, ಜಿಲ್ಲೆ ಯಾದಗಿರಿ. ಪವನ ಸನ್ನಿಧಿ ಶ್ರೀ ಷಡಕ್ಷರಿ ಬ್ರಹ್ಮಕ್ಷರಿ ಶ್ರೀ ಕೋಟ್ನೂರೇಶ್ವರ ಮಹಾಸ್ವಾಮಿಗಳು, ಭಂಗಿಮಠ ಮಳಖೇಡ್ ಮತ್ತು ವಾರಣಾಸಿ ಹಿರೇಮಠ ಎಲೇರಿ ಹಾಗೂ ಶ್ರೀ ಷಡಕ್ಷರಿ ಬ್ರಹ್ಮಕ್ಷರಿ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಗೃಹ ಹಿರೇಮಠ ದಿಗ್ಗಾಂವ್. ಶ್ರೀ ಮನ್ನಿರಂಜನ್ ಪ್ರಣವ ಸ್ವರೂಪಿ ಪಂಚಮ ಸಿದ್ಧಲಿಂಗ ಮಹಾಸ್ವಾಮಿಗಳು, ಪಶ್ಚಿಮಾದ್ರಿ ಸಂಸ್ಥಾನ ವಿರಕ್ತಮಠ ಎರಡಗುಂಡಬ. ಶ್ರೀ ಮನ್ನಿರಂಜನ್ ಪ್ರಣವ ಸ್ವರೂಪಿ ಶ್ರೀ ಶಾಂತವೀರ ಗುರುಗಳು ಗುರುಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಖಾನಾಪುರ್ ಕಾಸಮಠ ಗುರುಮಿಟ್ಕಲ್. ಶ್ರೀ ಮನ್ನಿರಂಜನ್ ಪ್ರಣವ ಸ್ವರೂಪಿ ಪಂಚಾಕ್ಷರಿ ಮಹಾಸ್ವಾಮಿಗಳು, ಹಾಲಪ್ಪಯ್ಯ ವಿರಕ್ತ ಮಠ ಸೈಡಂ. ಶ್ರೀ ಷಡಕ್ಷರಿ ಬ್ರಹ್ಮಕ್ಷರಿ ಅಭಿನವ ಗವಿಸಿದ್ಧಲಿಂಗೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು, ಸುಕ್ಷೇತ್ರ ಶಿವಯೋಗೇಶ್ವರ ಮಹಾಮಠ ಜಾಕನಹಳ್ಳಿ. ಕಲ್ಯಾಣ ಕರ್ನಾಟಕದಲ್ಲಿಯೇ ದಕ್ಷಿಣ ಕಾಶಿ ಎಂದು ಕರೆಯಿಸಿಕೊಳ್ಳುತ್ತಾ ಪ್ರಖ್ಯಾತಿಯನ್ನು ಪಡೆದಿರುವ ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ತಾಲೂಕ್ ಚಿಂತನಹಳ್ಳಿ ಗವಿಯ ಒಂದು ಪಾವನ ಕ್ಷೇತ್ರವಾಗಿದೆ. ಅತ್ಯಂತ ದಟ್ಟವಾದ ಕಾಡಿನ ಮಧ್ಯಭಾಗದಲ್ಲಿ ಗವಿಯ ಮೇಲ್ಗಡೆ ಚಿಮ್ಮಿ ಹರಿಯುವ ಗಂಗೆಯ ಮಧ್ಯೆ ನೆಲೆಸಿ ಭಕ್ತ ಕುಲವನ್ನು ಉದ್ಧರಿಸುತ್ತಿರುವ ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರರವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದ ಪದ್ಧತಿಯಂತೆ ತ್ರಿಕಾಲ ಇಷ್ಟಲಿಂಗ ತಪೋಭೂಷಣರಾದ ಶ್ರೀ ಷಡಕ್ಷರಿ ಬ್ರಹ್ಮಕ್ಷರಿ ಕೊಟ್ಟೂರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಭಂಗಿಮಠ ಮಳಖೇಡ್ ಮತ್ತು ವಾರಣಾಸಿ ಹಿರೇಮಠ ಯಲೇರಿ ಮತ್ತು ಮಳಖೇಡ ಇವರುಗಳ ಶುಭ ಆಶೀರ್ವಾದದ ಶ್ರೀರಕ್ಷೆಯೊಂದಿಗೆ ಮತ್ತು ಜಾತ್ರೆಗೆ ಆಗಮಿಸುವ ಪೂಜ್ಯರುಗಳ ಪಾವನ ಸಾನ್ನಿಧ್ಯದಲ್ಲಿ ಅತ್ಯಂತ ಸಡಗರ ಸಂಭ್ರಮದೊಂದಿಗೆ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮಗಳೆಲ್ಲ ಜರುಗಿಸಲು ನಿರ್ಧರಿಸಲಾಗಿದೆ. ಇದೇ ಶಾಲಿವಾಹನ ಶಕೆ 1946 ಕ್ರೋಧಿನಾಮ ಸಂವತ್ಸರ ಮಾಘ ಶುಕ್ಲಪಕ್ಷ 15 ಭರತ ಹುಣ್ಣಿಮೆ ದಿನಾಂಕ 12-2-2025 ಬುಧವಾರರಂದು ಬೆಳಗ್ಗೆ 6:30ಕ್ಕೆ ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರನ ಪಾವನ ಸನ್ನಿಧಿಗೆ ಶಾಸ್ತ್ರೋಕ್ತವಾಗಿ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ನೆರವೇರಿಸಲಾಗುವುದು. ನಂತರ 10:30ರಿಂದ ಚಿಂತನಹಳ್ಳಿ ಗ್ರಾಮದಿಂದ ದೇವರ ಉತ್ಸವ ಮೂರ್ತಿಯನ್ನು ಹೊತ್ತು ಪಲ್ಲಕ್ಕಿಯು ಪುರವಂತರ ಸೇವೆ, ಭಜನಾ ಮೇಳ ಮತ್ತು ಸುಮಂಗಲೆಯರ ಕಳಸ ಮಂಗಳವಾದ್ಯದೊಂದಿಗೆ ಸುಕ್ಷೇತ್ರ ಗವಿಯನ್ನು ತಲುಪುವುದು. ಬುಧವಾರ ದಿನಾಂಕ 12-2-2025ರಂದು ರಾತ್ರಿ 8:15ಕ್ಕೆ ಭವ್ಯ ರಥೋತ್ಸವ. ರಥೋತ್ಸವ ನಂತರ ಆಗಮಿಸಿದ ಪೂಜ್ಯರ ಪಾವನ ಸನ್ನಿಧಿಯಲ್ಲಿ ಧರ್ಮಸಭೆಯು ಜರುಗುವುದು. ಗ್ರಾಮೀಣ ಕ್ರೀಡೆ ಕೈಕುಸ್ತಿ ಪಂದ್ಯ ಆಚರಿಸಲಾಗುವುದು. ಮೊದಲನೇ ಬಾರಿಗೆ ಕೈಕುಸ್ತಿಯಲ್ಲಿ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ತೆಂಗಿನಕಾಯಿ, ಐದು ಜನರನ್ನು ಸೋಲಿಸಿದವರಿಗೆ ಒಂದು ಅಸಲಿ ಬೆಳ್ಳಿ ಕಡಗ ಬಹುಮಾನ ಕೊಡಲಾಗುವುದು. ಪತ್ರಿಕಾ ಸೇವೆ ಶ್ರೀ ಗಿರಿಶಂಕರ್ ಇಟ್ಟಲ್ ಯಾದಗಿರಿ ಹಾಗೂ ಶ್ರೀ ಶಾರದಾ ಕುಮಾರ್ ಹರನೂರ್ ಚಿಂತನಹಳ್ಳಿ. ವಿಶೇಷ ಸೂಚನೆ: ಜಾತ್ರೆಗೆ ಆಗಮಿಸಿದ ಸಕಲ ಸದ್ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರರ ದೇವಸ್ಥಾನ ಸಮಿತಿ, ಸುಕ್ಷೇತ್ರ ಚಿಂತನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಾ ಗುರುಮಿಟ್ಕಲ್, ಜಿಲ್ಲೆ ಯಾದಗಿರಿ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ಈ ಜಾತ್ರೆಗೆ ಕೈಕುಸ್ತಿ ವೀರಾದಿ ವೀರರು ಹಾಗೂ ಶ್ರೀ ಗವಿಸಿದ್ಧಲಿಂಗೇಶ್ವರರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕೈಕುಸ್ತಿಯನ್ನು ಯಶಸ್ವಿಗೊಳಿಸಬೇಕಾಗಿ ತೆಲಂಗಾಣ ಹಾಗೂ ಕರ್ನಾಟಕ ಕೈಕುಸ್ತಿ ವೀರಾದಿ ವೀರರಲ್ಲಿ ಮನವಿ. ಧನ್ಯವಾದ, ಶುಭವಾಗಲಿ.